ಎಲ್ರಿಗೂ ನಮಸ್ಕಾರ. ತಮ್ಮನೇಲಿ ನೋಡಿ ಕಾಲ್ ಹಿಸ್ಟ್ರಿ ಡೀಟೇಲ್ಸ್ ಹೆಂಗ್ ತಿಳ್ಕೊಳ್ಳೋದಂತ ಒಂದು ಕುತೂಹಲದಿಂದ ಬಂದಿರ್ತೀರ ಅಂತ ನನ್ಗೆ ಗೊತ್ತಾಯ್ತು. ಹಂಗಂತ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸು ಇವ್ರ ಮೊಬೈಲೆಲ್ಲ ಕಾಲ್ ಹಿಸ್ಟ್ರಿ ತೆಗಿಯಕ್ಕೆ ಹೋಗ್ಬಿಟ್ಟು ಸಿಗಾಕೊಂಡ್ರೆ ಕಂಬಿ ಎಣಿಸ್ಬೇಕಾಗುತ್ತೆ. ಈಗ ಜಿಯೋ ಮತ್ತೆ airtel ಸಿಮ್ಗೆ ಮಾತ್ರ ಹೆಂಗೆ ಕಾಲ್ ಹಿಸ್ಟ್ರಿ ತೆಗಿಯೋದಂತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ VI ಬಗ್ಗೆ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ನೀವೇನಾದ್ರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಈಗ ಜಿಯೋಗೆ ಹೇಳ್ಬಿಡ್ತೀನಿ ಬನ್ನಿ. ಜಿಯೋಗೆ ನೀವು ಮೊದಲು ಜಿಯೋ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿದ್ಮೇಲೆ ಅಪ್ಲಿಕೇಶನ್ನ ನಿಮ್ಮ ಮೊಬೈಲ್ ನಂಬರು, OTP ಹಾಕಿ ಲಾಗಿನ್ ಮಾಡ್ಕೊಳ್ರಿ. ಲಾಗಿನ್ ಮಾಡಿದ್ಮೇಲೆ ಅಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣಿಸ್ತಿದೆ, ಆ ಆಪ್ಷನ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬನ್ರಿ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬರ್ತಾ ಬರ್ತಾ ಅಲ್ಲಿ ಮೈ ಸ್ಟೇಟ್ಮೆಂಟ್ ಅಂತ ಕಾಣಿಸ್ತೈತೆ, ಅದನ್ನ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು, ನೀವು ಸ್ಟೇಟ್ಮೆಂಟ್ನ ಇಮೇಲ್ ರೂಪದಲ್ಲೂ ಪಡ್ಕೋಬೋದು, ಅಲ್ಲೇ ಡೌನ್ಲೋಡ್ ಕೂಡ ಮಾಡ್ಕೋಬೋದು. 7 ಡೇಸದ್ ಬೇಕಾ, 14 ಡೇಸದ್ ಬೇಕಾ, 1 ವೀಕದ್ ಬೇಕಾ, 1 ಮಂತದ್ ಬೇಕಾ, ಈ ಥರ ಎಲ್ಲ ಆಪ್ಷನ್ ಇರುತ್ತೆ. ಕಸ್ಟಮ್ ಡೇಟ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಯಾವ ಡೇಟ್ ಬೇಕಾದ್ರೂ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಬೇಕಾಗಿರೋ ಹಿಸ್ಟ್ರಿನ ತಗೋಬೋದು. ಹಾಗೆ ಡೇಟಾಗಳು ಡೌನ್ಲೋಡ್ ಕೂಡ ಮಾಡ್ಕೋಬೋದು. Next Airtel SIM. Airtel SIM ತುಂಬ ಈಸಿ ಮತ್ತು ಸಿಂಪಲ್. ಜಸ್ಟ್ airtel sim ಇಟ್ಟಿರೋರು message app open ಮಾಡಿ. ಓಪನ್ ಮಾಡಿದ್ಮೇಲೆ 121 ಅನ್ನೋ ನಂಬರ್ಗೆ ಇ ಪ್ರೀ ಬಿಲ್ ಸ್ಪೇಸ್ ನಿಮ್ಗೆ ಯಾವ ಮಂತ್ ಸ್ಟೇಟ್ಮೆಂಟ್ ಬೇಕೋ ಆ ಮಂತ್ ಹೆಸರು ಹಾಕ್ಬಿಟ್ಟು ಸ್ಪೇಸ್ ನಿಮ್ಗೆ ಯಾವ ಮೇಲ್ ಐಡಿಗೆ ಅದು ಮೆಸೇಜ್ ಬರಬೇಕಂತ ಆ ಮೇಲ್ ಐಡಿ ಎಂಟರ್ ಮಾಡಿ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದ ತಕ್ಷಣ 5 to 10 ಮಿನಿಟ್ಸಲ್ಲಿ ನಿಮ್ಗೊಂದು ಮೇಲ್ ಬರುತ್ತೆ. ಆ ಮೇಲಲ್ಲಿ ಸ್ಟೇಟ್ಮೆಂಟ್ ಥರ PDF ಕಳಿಸಿರ್ತಾರೆ. ಆ PDF lock ಆಗಿರುತ್ತೆ. ಆ PDF ಲಾಕ್ಗೆ ನೆಕ್ಸ್ಟ್ ನಂತರ ಅದೇ ಮೊಬೈಲ್ಗೆ OTP ಕಳಿಸ್ತಾರೆ. ಆ OTP ಅಲ್ಲಿ ಹಾಕಿದ್ರೆ ಮಾತ್ರ ಆ PDF open ಆಗೋದು. ನೆಕ್ಸ್ಟ್ ವಿಡಿಯೋ ಸಿಗೋಣ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಯೂಸ್ಫುಲ್ ವಿಡಿಯೋಸ್ಗೋಸ್ಕರ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.